Hi, welcome to our new vlog.
ಎಂತ ಅಂತ ಹೇಳಿದರೆ, ನಮ್ಮ ಕಾಲೇಜಲ್ಲಿ ಇವತ್ತು Sports Day. ಸೊ ಅದಕ್ಕೆ ನಾವೆಲ್ಲರಿಗ ಇಲ್ಲಿ ಬಂದಿದ್ದೇವೆ. ಅದಕ್ಕೆ here ಪ್ರಾರ್ಥನಾ, ಮಲಯಾಳಿ ಕುಟ್ಟಿ ಆ್ಯಂಡ್ ತ್ರಿಷಾ ಡನ್. ಇಷ್ಟೇ ಜನ ಈಗ ನಾವು ಬಂದಿದ್ದೇವೆ ನಮ್ಮ ಕ್ಲಾಸಿಂದ. ನೋಡ್ಬೇಕಿನ್ನು ಯಾರೆಲ್ಲ ಬರ್ತಾರೆ ಅಂತ.
Going to begin eight hundred meters for girls.
ಬರ್ಬೇಕಷ್ಟೇ, ಇನ್ನು ಕೂಡ ಜನರೆಲ್ಲರೂ ಬರ್ತಾ ಇದ್ದಾರೆ.
That is all louder claps.
Malayalam ತರ.
ಗೈಸ್, ಎಲ್ಲರೂ ಸಬ್ಸ್ಕ್ರೈಬ್ ചെയ്യുക. തനുശ്രീ ധനുശ്രീയുടെ യൂട്യൂബ് ചാനൽ എല്ലാവരും സബ്സ്ക്രൈബ് ചെയ്യുക.
ಹ್ಮ್
നമ്മളെ സ്പോർട്സ് തുടങ്ങാൻ പോവാന്ന്. നമ്മളിന്ന് സ്പോർട്സിന് നമ്മളാണ് ഷൂട്ട് ചെയ്യുന്നത്. ഫുൾ ഇവന്റ് കവർ ചെയ്യുന്നത് നമ്മളാണ്.
ಹ್ಮ್
സോ അതൊക്കെ കാണാം.
ನಾವು ನಾಲ್ಕೇ ಜನ ಇದ್ದಿದ್ದರಿಂದ ಮ್ಯಾಮ್ ನಮ್ಮನ್ನು ಎರಡೆರಡು ಅಂತ ಡಿವೈಡ್ ಮಾಡಿದರು. ಸೊ ನಮ್ಮ ಮುಂದಿನ ವ್ಲಾಗನ್ನು ತೃಷಾ ಶೆಟ್ಟಿಯವರು ಕಂಟಿನ್ಯೂ ಮಾಡ್ತಾ ಇದ್ದಾರೆ.
There to set a discipline.
so ತನುದನ್ ಅವರು ವ್ಲಾಗ್ ಮಾಡ್ತಾ ಇದ್ರು, ಇತ್ತೀಚೆಗೆ ಈಗ ಮಾಯ ಆಗಿದ್ದಾರೆ.
I request discipline committee members kindly to proceed towards kindly move and report to the track.
ಅವರು ಸ್ಟೇಜ್ ಹತ್ರ ಹೋಗಿ ಕೂತ್ಕೊಂಡಿದ್ದಾರೆ, ಕೂತ್ಕೊಂಡಿದ್ದಾರೆ. ಸೊ ಅವರ ಬದಲು ನಾನು ಇಲ್ಲೊಂದು vlog ಮಾಡ್ತಾ ಇದ್ದೆ. ಸೊ ಗೈಸ್, ಇಲ್ಲಿ ಮಾರ್ಚ್ ಪಾಸ್ಟ್ ಸ್ಟಾರ್ಟ್ ಆಗ್ಲಿಕ್ಕೆ ಇದೆ. ತುಂಬಾ ಗ್ರೂಪ್ಸ್ ಇದ್ದಾರೆ ಇಲ್ಲಿ. ಸೊ ಇವ್ರದೆಲ್ಲ ಆಗುವಾಗ ತುಂಬಾ ಟೈಮ್ ಆಗುತ್ತೆ, ಇನ್ನು ಸ್ಪೀಚ್ ಇದೆ, ಟೈಮ್ ಆಗುತ್ತೆ. ಇದು ತನು ಮತ್ತೆ ಧನು ಅವರಿಂದ, ಅಂದ್ರೆ ಅವರ ಬದಲು ನಾನು ಮಾಡ್ತಿರೋ ವ್ಲಾಗ್ ಇತ್ತು. ಅಲ್ಲಿ ಮ್ಯಾಮ್ ಈಗ ಬೈತಾರೆ ನಂಗೆ.
Twins here backside or nearby the left or right side of the stage. And
ನಮ್ಗೆ ದೊಡ್ಡ ಪನಿಷ್ಮೆಂಟ್ ಕೊಟ್ಟು ಮೂರುವರೆ ತನಕ ಕೂತ್ಕೊಳ್ಳಿಸಿ ಈಗ ನೋಡಿ.
ಅದಕ್ಕೆ ಆ ಪನಿಷ್ಮೆಂಟಿಗೆ ಪ್ರತಿಫಲ ಒಂದು ಸಿಕ್ಕಿದೆ, ನಾನು ಹೇಳುದಿಲ್ಲ. ಹೌದು, ಸಿಕ್ಕಿದೆ. ಇಲ್ಲಿ ಸ್ಟ್ರೈಟಿಂಗ್ ಮಿಷನ್ ಆಗಿದೆ. ಮೊನ್ನೆ ಶೀಲಾ ನ್ಯೂ ಇಯರ್ ಇವೆಂಟ್ ಅಲ್ಲಿ ಆಯ್ತು, ಅದಕ್ಕಿಂತ ಮುಂಚೆ ಆಗ ನಾವು ನೋಡಿದ್ದೇವೆ. ಈಗ ಈಗ ನೋಡಿ ತಗೊಂಡು ಯಾವತ್ತೂ ನನ್ನ ಕ್ಲಾಸ್ ಮಿಸ್ ಮಾಡುದಿಲ್ಲ.
ಬಿಸಿಲುಂಟು, ಸಾಯ್ತಿ ಹೋಗ್ತೀವಿ ಅಂತ ಕೂತ್ಕೊಳಿಕ್ ಆಗ್ತಿಲ್ಲ ಬಿಸಿಲಲ್ಲಿ. ಈಗ ಕೂತಿದ್ದೇವೆ. ಎಂತ ಕೂತಿದ್ದೇವೆ?
ಪ್ರೈಸ್ ಡಿಸ್ಟ್ರಿಬ್ಯೂಷನ್ಸ್ ಆಗ್ತಾ ಉಂಟು. ನಾನು ಅವರದ್ದು ಫೋಟೋ ತೆಗಿಬೇಕಂತ ಹೇಳಿದ್ರು,
ಅದಕ್ಕೆ ಕೂತಿದ್ದೇವೆ.
ಹೌದು, ನೆಟ್ಟೊಂದು.
ಕೂತಿದ್ದೇವೆ, ನೋಡುವ ಮುಂದೆ ಏನಾಗ್ತದೆ ಎಂತ ಪಲ್ಲೆ.
ಏನಾಗುತ್ತೆ ಅಂತ, ಮುಂದೆ ಏನಾಗ್ತದೆ ಅಂತ ನೋಡುವ. ಇದು ಧನುಷ್ ಇದು ಕ್ಯಾಪ್.
ಐನ್ ಕೇಂದನೆ ಪಣಿಯರ. Okay.
See that the track is cleared.
Shetty ಅವರು ಒಂದು ಪ್ರೈಸ್ ವಿನ್ ಆದ್ರು
ರನ್ನಿಂಗ್ ರೇಸ್ ಅಲ್ಲಿ ಓಡ್ತಾ ಓಡ್ತಾ ನಮ್ ಕ್ಯಾಪ್ಸ್ ಈ ತರ ಬಿತ್ತು, ಬಟ್ ನನ್ಗೆ ಫಸ್ಟ್ ಪ್ರೈಸ್ ಸಿಕ್ತು.
Oh my God! Wow!
ಸುಮ್ಮನೆ ಗೈಸ್, ಇದು ಬೇರೆಯವ್ರದ್ದು.
ಯಾರ್ದೋ ಪ್ರೈಸ್. ತ್ರಿಷಾ ಒಂದ್ ವೇಳೆ ಓಡಿದ್ರೆ ಲಾಸ್ಟ್ ಅಲ್ಲಿ ಫಸ್ಟ್ ಬರ್ಬೋದು. ಅಲ್ಲಿ ಓಡ್ತಿದ್ದಾರೆ.
Sagar Srinivas.
ಆ, ಸ್ವಲ್ಪ ಹೊತ್ತು ಬ್ರೇಕ್ ಅಂತ ಕೊಟ್ಟಿದ್ದಾರೆ, ಅದಕ್ಕೆ ಈಗ ಕುತ್ಕೊಂಡಿದ್ದೇವೆ ಎಲ್ಲರೂ.
ರಿಟರ್ನ್ ಕೊಡ್ದು ಅವೇ ಕಲರ್ ಸಾರಿ ನೀಟ್ ಉಂಟು. ಏ ಯಾನಿಕ ತೂಪ ಬಂದಾಗ ಯಾನ್ ಸಾರಿ ಎಂಚ ಉಪ್ಪುಡು ತೋಚ್ಪವೆ ಅಂತ ಪನ್ನ.
ದಾದನ್ ಮ್ಯಾಮ್, ನಮ್ಮ ಇತ್ತ Sports Day ಬೈದಿನಿ. ಕಣ್ಣು ಮಲ್ಲೆ ಪ್ಲೀಸ್.
All are invited to take part.
Guys, ಈಗಲೇ ಸಾಕಾಗಿದೆ ನನಗಂತೂ, ಆಗೋದೇ ಇಲ್ಲ. ಇಲ್ಲಿ ಹೊಟ್ಟೆ ಎಲ್ಲ ನೋವಾಗ್ತಾ ಇದೆ ನನಗೂ ತಮ್ಸಿರೋದು. ಈಗ ತನುಶ್ರೀ ಇಲ್ಲಿದ್ದಾಳೆ. ಧನುಶ್ರೀ ಗ್ರೌಂಡ್ಗೆ ಹೋಗಿದ್ದಾಳೆ ಫೋಟೋ ತೆಗಿಲಿಕ್ಕೆ. I am very tired. ಮತ್ತೆ ಅಲ್ಲಿ ಮ್ಯಾಮ್ ವರ್ಕ್ ಮಾಡ್ತಾ ಇದ್ದಾರೆ ಅಟ್ the same time.
ಇನ್ನೊಬ್ರು ಮ್ಯಾಮ್ ಕೂಡ ಇಲ್ಲಿ ವರ್ಕ್ ಮಾಡ್ತಿದ್ದಾರೆ.
ಅವ್ರು ಕಾಣಿಸೋದಿಲ್ಲ, ಬಟ್ that's fine. ನಮ್ಗೆ ಕಾಣಿಸಿದ್ರೆ ಸಾಕು, ನಿಮಗೆಲ್ಲ ಕಾಣಿಸ್ಬೇಕಂತಿಲ್ಲ.
Wait a minute! Who are you?
Beauty queen, beauty queen, beauty one year no.
Ma'am ಆಯ್ತಾ?
Program ಒಂದು ನಾಲ್ಕೂವರೆ ತನಕ ಇರ್ಬೋದು.
ಪ್ರೋಗ್ರಾಮ್ ಒಂದು ನಾಲ್ಕೂವರೆ ಅಥವಾ ನಾಲ್ಕು ಗಂಟೆ ತನಕ ಇರ್ಬೋದು ಅಷ್ಟೇ ಇರೋದೊಂದು.
ಚೂರು ಬತ್ತೆ.
ಲಾಸ್ಟಿಗೆ ಒಂದು ಮೂರು ಸ್ಪೋರ್ಟ್ಸ್ ಮಾತ್ರ ಬಾಕಿ ಆದದ್ದು. ಮತ್ತು ನಾವು ಬರುವಾಗ ಎರಡು ಆಗ್ತಾಯಿತ್ತು, ಲಾಸ್ಟ್ ಒಂದೇ ಉಳಿದಿತ್ತು. ಅದು ಯಾವುದಂದರೆ ರಿಲೇ. ಸೊ ಗರ್ಲ್ಸ್ ಮತ್ತು ಬಾಯ್ಸ್ ಅದು ಅದು ನಾಲ್ಕು ಗಂಟೆ ಅಥವಾ ನಾಲ್ಕು ಕಾಲುವರೆಗೆ ಹಾಗೆಲ್ಲ ಮುಗೀತದೆ. ಸೊ ನಮ್ಮನ್ನು ಮ್ಯಾಮ್ ಮೂರು ಗಂಟೆಗೆ ಬಿಟ್ಟರು, ದೂರದಿಂದ ಬರುವಾಗ ಹೇಳಿ ಬಿಟ್ಟರು. ನಾವು
ನಮ್ಮನ್ನು ಮ್ಯಾಮ್ ಮೂರು ಮೂರು ಗಂಟೆಗೆ ಬಿಟ್ಟರು, ನಾವು ದೂರದಿಂದ ಬರುವಾಗ ಅಂತ ಹೇಳಿ. ಸೊ ಯಾ, ಇವತ್ತಿನ ಡೇ ಹೀಗಿತ್ತು. ಈ ಬ್ಲಾಗ್
ತುಂಬ ಸುಸ್ತಾಗಿತ್ತು ಇವತ್ತಿನ ಡೇ.
ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.
ಮೋಡ ನಾಚಿದಾಂಡು ಎನ್ನ ನಿನ್ನ ಮೋಕೆ ತೂದು ದೃಷ್ಟಿ ಪೊಟ್ಟು ಕನ.